ಅಯ್ಯೋ ದೇವ್ರೆ, ಆ ರಾಧಾದೇವಿ ಕತೆ ಕೇಳಿ ಅವತ್ತು ಕೋಮಾಗ ಹೋದವರು ಒಂದ್ ವಾರ ಆಯ್ತು, ಇನ್ನೂ ಜ್ಞಾನ ಬಂದಿಲ್ಲ. ಆ ರಾಧಾದೇವಿ ಮನೆ ಹಾಳಾಗ, ಅವಳ ಕತೆಗೆ ಬೆಂಕಿ ಬೀಳ.
ಸಾರ್ ನಮಸ್ಕಾರ ಸಾರ್, ನಾನು ಕೃಷ್ಣ, ಅದೇ ರಾಧಾದೇವಿ ಗಂಡ. ಸಾರ್, ನನ್ನ ಹೆಂಡತಿ ಕತೆನ ಯಾವ ಪ್ರಿಂಟ್ ಹಾಕ್ತೀರಾ ಸರ್?
ನಿನ್ ಪಿಂಡ ನಾಯಿ ತಿನ್ನ. ನಿನ್ ಹೆಂಡತಿ ಕತೆ ಕೇಳಿ ನನ್ ಗಂಡಂಗೆ ಈ ಗತಿ ಬಂತು. ಇನ್ನೊಂದ್ಸತಿ ಕತೆ ಅಂದ್ರೆ ನಿನ್ ಕತೆ ಮುಗಿಸ್ತೀನಿ.
ಅಲ್ಲಮ್ಮ, ನನ್ನ ಮಾತಲ್ಲ.
ಹೋಗಿಲ್ಲಿಂದ, ಹೋಗ, ಹೋಗಿಲ್ಲಿಂದ, ಹೋಗು.
ಅಯ್ಯೋ ಅಯ್ಯೋ ಚಾಮರಾಜ ಅಯ್ಯೋ.
ಕರ್ಮಣ್ಯೇವಾಧಿಕಾರಸ್ತೆ ಮಾ ಫಲೇಶು ಕದಾಚನ. ಆಹಾ, ಎಷ್ಟ್ ಚೆನ್ನಾಗಿ ಹೇಳಿದಾನೆ.
ಪಾಂಡುರಂಗ ಅವರೇ,
ಅಯ್ಯಪ್ಪ, ಅಯ್ಯ
ಅಂದಾಗೆ ಇವತ್ತೇನ್ ವಿಶೇಷ ಗೊತ್ತಾ? ದೇಶ ವಿದೇಶದಲ್ಲೆಲ್ಲ ಗಣೇಶ ಹಾಲು ಕುಡಿತಿದಾನಂತೆ.
ಹ, ಗಣೇಶ ಹಾಲು ಕೊಡದ್ನ? ಭ್ರಮೆ ಭ್ರಮೆ.
ಎಲ್ಲಾ ಕಡೆ ಸುದ್ದಿ ಆಗಿರುವಾಗ ನೀವು ಭ್ರಮೆ ಅಂತೀರಲ್ಲ. ಇಲ್ಲಿ ನೋಡಿ, ಪೇಪರ್ ನೋಡಿ.
ಪೇಪರ್ಲಿ ಬೇರೆ ಬಂದ್ಬಿಟ್ಟಿಯಾ?
ಹ್ಮ್,
ಎಲ್ಲಿ ಎಲ್ಲಿ?
ನಾನ್ ಬರ್ತೀನಿ.
ನನ್ನ ಮುಟ್ಟಾಳ ಅಂತ ತಿಳ್ಕೊಂಡಿದ್ದೀರಾ? ದಿಂಬ ಹಾಕ್ಬಿಟ್ಟು ಹೊದ್ಗೆ ಒದರಿಸ್ಬಿಟ್ರೆ ನಂಬಿಡ್ತೀರಾ? ಹ್ಮ್. ಭುವನೇಶ್ವರಿ, ಭುವನ, ಏ ಭುವನ, ರಾತ್ರಿ ಹೊತ್ತು ಆಚೆ ಹೋಗ್ಬೇಡ ಅಂತ ಹೇಳಿದ್ರು ನಮ್ ಕಣ್ ತಪ್ಸಿ ನಮ್ಮ ಮಗಳು ಆಚೆ ಹೋಗ್ತಾಳೆ ಅಂತ ಹೇಳಿದ್ರೆ ನೀನ್ ನಂಬ್ತಿರ್ಲಿಲ್ಲ ಅಲ್ಲ? ಇವತ್ತು ಅವಳು ಹ್ಯಾಕ್ ಹೋಗಿದ್ದಾಳೆ ಅಂತ ತೋರಿಸ್ತೀನಿ. ಬಾ ಬಾ ನನ್ ಜೊತೆ ಬಾ, ಬಾ ಇಲ್ಲಿ ಬಾ. ನೋಡು, ಹಾಸಿಗೆ ಮೇಲೆ ದಿಂಬಿಟ್ಬಿಟ್ಟು ಅದು ಹೊದ್ಗೆ ಹೊದಿಸ್ಬಿಟ್ಟು ಹೊರಟೋಗಿದ್ದಾಳೆ. ನೀನೇ ಕಣ್ಣಾರ ನೋಡು. ನೋಡಿದ್ಯಾ?
ನೀವೇ ಸರಿಯಾಗಿ ಕಣ್ಬಿಟ್ ನೋಡಿ ರೀ. ನಿಮ್ ಕಣ್ಣಿಗೆ ಪೊರೆ ಬಂದ್ಬಿಟ್ಟಿದೆ ರೀ.
ಇಲ್ಲ
ಮೊದ್ಲು ನಿಮ್ಮನ್ನ ಡಾಕ್ಟರ್ ಹತ್ರ ಕರ್ಕೊಂಡು ಹೋಗ್ಬೇಕು.
ಅಲ್ಲ
ನನ್ ನಿದ್ದೆ ಎಲ್ಲ ಹಾಳ್ ಮಾಡಿದ್ರಲ್ರಿ.
ಅಲ್ಲ ಭುವನ, ನನ್ ಮತ್ ಇವಳು ಆ ಗಣೇಶ ಹಾಲು ಕುಡ್ದಿದ್ದೇ ಒಂದು ವಿಚಿತ್ರ ಅಂದ್ರೆ ಹ್ಮ್ ಇನ್ನೊಂದು ವಿಚಿತ್ರ.
Good night dad.
Bhuvaneshwari, Bhuvaneshwari,
ಇನ್ನೇನ್ರಿ,
ಈ ಸಲ ಅದೇ ರೀತಿ ಹಾಸಿಗೆ ಮೇಲೆ ದಿಂಬಿಟ್ಬಿಟ್ಟು ನನ್ ಕಣ್ ಮುಂದೆನೆ ಟಾಟಾ ಅನ್ಬಿಟ್ಟು ಹೊಟ್ಟೋದ್ಲು ಕಣೆ.
ನಿಮ್ ಕಣ್ಣಿಗೆ ಪೊರೆ ಬಂದಿರೋದ್ ಮಾತ್ರ ಅಲ್ಲ, ಚಿತ್ತ ಭ್ರಮೆ, ಹುಚ್ಚು. ಸ್ವಾಮಿ, ನಮ್ಮ ಯಜಮಾನ್ರು ಹುಚ್ಚು ಹೋದ್ರೆ ಬೆಂಕಿ ಕೊಂಡದ ಮೇಲೆ ನಡಿ.
ಬೇಡ ಬೇಡ ಬೇಡ, ಬೆಂಕಿ ಕೊಂಡಾನು ಬೇಡ, ಏನು ಬೇಡ. ನಾನೇನಾದ್ರೂ ನೋಡಿದ್ರೆ ತಾನೇ. ನನ್ ಕಣ್ ಮುಂದೆ ಅವಳು ಹೋಗ್ಲಿಲ್ಲ, ನನಗ್ ಟಾಟಾ ಮಾಡ್ಲಿಲ್ಲ. ಎಲ್ಲ ಮಾಯ, ಎಲ್ಲ ಮಾಯ. ಮಲಕ್ಕೋ, ಎಲ್ಲ ಮಾಯವೋ ಪ್ರಭುವೇ, ಎಲ್ಲ ಮಾಯವೋ.
ಅಮ್ಮ ಅವರೇ, ಅಮ್ಮ ಅವರೇ, ನಮಸ್ಕಾರಮ್ಮ.
ಬಂದ್ರ ಆಚಾರ್ರೆ? ನಮಸ್ಕಾರ. ಡಿಸೈನ್ ಬುಕ್ ತಂದ್ರ?
ತಂದಿದ್ದೀನಮ್ಮ,
ಮುಂದಿನ ತಿಂಗಳು ಲಕ್ಷ್ಮಿಗೆ ಮದ್ವೆ ಮಾಡೋಣ ಅನ್ಕೊಂಡಿದೀನಿ. ಸೆಲೆಕ್ಟ್ ಮಾಡೋ ಒಡವೆನ ಆದಷ್ಟು ಬೇಗ ಕೊಟ್ಬಿಡಿ ಆಯ್ತಾ?
ಕೊಡ್ತೀನಮ್ಮ.
ಹ್ಮ್, ಒಂದ್ ಕೆಲ್ಸ ಮಾಡೋಣ, ಅವಳಿಗೇನ್ ಬೇಕು ಅಂತ ಅವಳೇ ಸೆಲೆಕ್ಟ್ ಮಾಡ್ಕೊಳ್ಳಿ, ಅವಳನ್ನೇ ಕರೆದ್ಬಿಡ್ತೀನಿ.
ಹಾಗೆ ಮಾಡಿ.
ಲಕ್ಷ್ಮಿ,
ಅಯ್ಯೋ, ಈಗೇನ್ ಮಾಡೋದು? ನನ್ ಬಟ್ಟೆನೆಲ್ಲ ಬಾತ್ರೂಮ್ ಅಲ್ಲೇ ಬಿಟ್ಟು ಬಂದ್ಬಿಟ್ಟೆ. ಅಮ್ಮ ಬೇರೆ ಕರೀತಾ ಇದ್ದಾರೆ,
ಎಲ್ ಹೋಗ್ತಾಳೆ ಈ ಹುಡುಗಿ, ಒಂದ್ ನಿಮಿಷ ಇರಲ್ಲ ಅಂತಾಳೆ. ಲಕ್ಷ್ಮಿ
ಸರಿ, ನೀನೇನು ಹೆದರ್ಕೋಬೇಡ, ನಾನು ಹೋಗಿ ತಗೊಂಬರ್ತೀನಿ ಆಯ್ತಾ?
ಬೇಗ.
ಕೂತ್ಕೊಳ್ಳಿ ಆಚಾರ್ಯ.
ಆಯ್ತಮ್ಮ,
ಲಕ್ಷ್ಮಿ ಈಗ ಬಂದ್ಬಿಡ್ತಾಳೆ, ಒಂದ್ ನಿಮಿಷ ಇರಿ, ಬಂದೆ.
ಆಯ್ತು.
ಭತ್ತದೊಳಗೆ ಬಾಣ್ತಿ ಕೂತಾಳ್, ರಾಗಿ ಒಳಗೆ ರಾಣಿ ಕೂತಾಳ್, ಉಯ್ಯೋ ಉಯ್ಯೋ ಮಳ್ರಾಯ, ಹೂವಿನ ತೋಟಕ್ ನೀರಿಲ್ಲ, ಆಗ್ಲ ಬಣ್ಣ ಉಯ್ಯಪ್ಪೋ ಮಳ್ರಾಯ. ಭತ್ತದೊಳಗೆ ಬಾಣ್ತಿ ಕೂತಾಳ್, ರಾಗಿ ಒಳಗೆ ರಾಣಿ ಕೂತಾಳ್, ಉಯ್ಯೋ ಉಯ್ಯೋ ಮಳ್ರಾಯ, ಹೂವಿನ ತೋಟಕ್ ನೀರಿಲ್ಲ, ಆಗ್ಲ.
ಅಬ್ಬಾ, ಇನ್ನೊಂದ್ ನಿಮಿಷ ನಾವೇನಾದ್ರೂ ಅಲ್ಲಿ ಇದ್ದಿದ್ರೆ ನಿಮ್ಮ ಅಪ್ಪನ ಕೆಲ್ಸ ಸಿಗಾಕೊಂಡ್ಬಿಡ್ತಿದ್ವಿ. ಯಾರೋ ಮಹಾನ್ ಭಾವ ಜೀಪ್ನ ನಮ್ಗೋಸ್ಕರ ನಿಲ್ಸಿದ್ದ ಅಂತ ಕಾಣುತ್ತೆ. ಸದ್ಯ ಬಚಾವಾದ್ವಿ.
<laughs> ನೇರ ಪರಿಶೋಧನೆಯಲ್ಲಿ ವೀರ ಪರಿಣಿತನಾಗಿರೋನು ಈ ಇನ್ಸ್ಪೆಕ್ಟರ್ ಅಣ್ಣಯ್ಯ. ಮಕ್ಕಳನ್ನ ಅಪಹರಣ ಮಾಡೋ ಜೋಡಿ ಈ ಊರಲ್ಲಿ ಬೀಡ್ ಬಿಟ್ಟಿದೆ ಅಂತ ಗೊತ್ತಾಯ್ತು. ಕಣ್ಣಲ್ಲಿ ಎಣ್ಣೆ ಬಿಟ್ಕೊಂಡು ಹುಡುಕ್ತಾ ಇದ್ದೆ, ನೀವು ನೀವೇ ಸಿಕ್ಕಿಬಿದ್ರಿ.
ಅಯ್ಯಯ್ಯೋ ಹ್ಮ್
ಸರ್, ನೀವು ತಪ್ಪು ತಿಳ್ಕೊಂಡಿದ್ದೀರಾ. ನಾವಿಬ್ರು ಮಕ್ಳನ್ನ ಕಿಡ್ನಾಪ್ ಮಾಡೋ ಜೋಡಿ ಅಲ್ಲ ಸರ್.
ಹ್ಮ್
ನೀವು ಅಲ್ಲ ಅಂತ ಹೇಳ್ಬಿಟ್ರೆ ನಂಬುವಂತ ಮುಠಾಳ ಅಲ್ಲ ಈ ಇನ್ಸ್ಪೆಕ್ಟರ್ ಅಣ್ಣಯ್ಯ. ನೇರ ಪರಿಶೋಧನೆಯಲ್ಲಿ ವೀರ ಪರಿಣಿತನಾಗಿರೋ ಈ ಇನ್ಸ್ಪೆಕ್ಟರ್ ಅಣ್ಣಯ್ಯನ ಹತ್ರ ನಿಮ್ಮ ಬೇಳೆಕಾಳು ಬೇಯೋದಿಲ್ಲ. Understand? Come to the police station.
ಹ್ಮ್
ನಾನೇನಿದು ನಾಯಿ ಅನ್ಕೊಂಡ್ಬಿಡ್ತಾ? ನಾಯಿ ನಾಯಿ, ಆ ನಾಯಿ ಓಡಿಸಿ, ಆ ನಾಯಿ ಓಡಿಸಿ, ಆ ನಾಯಿ.
ಹ್ಮ್ ನಿನ್ನ ನಿನ್ನಲ್ಲಿ
Thank you sir.
it's all right. ಏ ಭೀಮಾ, ಹುಬ್ಳಿಂದ ಯಾವ ಬಂದ್ಯಯ್ಯ?
ಲೇ ಕೃಷ್ಣ, ಏ ನಾನ್ ಬಂದು ಮೂರ್ನಾಲ್ಕು ತಿಂಗಳಾಯ್ತು.
ಅದ್ ಸರಿ, ನಾಯಿ ಯಾಕೆ ನೀನು ಓಡಿಸ್ಕೊಂಬಂತು?
ಅಷ್ಟು ಸುಲಭವಾಗಿ ಹೇಳೋಕ್ಕಾಗುತ್ತಾ?
ಹ್ಮ್
ಅದೊಂದು ದೊಡ್ಡ ಕತೆ, ಹೇಳ್ತೀನಿ ಬಾ.
ಹಾ.
ಸರ್, ನಾವು ಕ್ರಿಮಿನಲ್ಸ್ ಅಲ್ಲ, ಪ್ರೇಮಿಗಳು.
ಯುವ ಪ್ರೇಮಿಗಳು ಸರ್.
ನೀವು ಪ್ರೇಮಿಗಳ?
ಹ್ಮ್
ಹೌದು ಸರ್. ಪ್ರೇಮಿಗಳ ಬಗ್ಗೆ ನಿಮ್ಗೆ ಗೊತ್ತಿಲ್ವಾ ಸರ್?
ಪ್ರೇಮಿಸ್ಬೇಕಾದ್ರೆ ನಾವ್ ಎಂತೆಂತ ಇಕ್ಕಟ್ನಲ್ಲಿ ಸಿಕ್ಕಾಕೋತೀವಿ ಗೊತ್ತಾ ಸರ್? ಪ್ಲೀಸ್ ನಮ್ಮನ್ ಬಿಟ್ಬಿಡಿ, ಹೊರಗಡೆ ಹೋಗಿ ಡುಯೆಟ್ ಆರ ಹಾಡ್ಕೊಂಡಿರ್ತೀವಿ.
Please sir.
No no, I am very very sorry my dear lovers. Rules ಅದಕ್ಕೆ ಒಪ್ಕೊಳ್ಳೋದಿಲ್ಲ. ಹಾಗಂತ ನಿಮಗೆ ನಿರಾಸೆನೂ ಮಾಡೋದಿಲ್ಲ. Wait wait constables, sir, ನಮ್ಮ ಕಂಟ್ರೋಲ್ ಅಲ್ಲಿ ಇವರು ಲವ್ ಡ್ಯೂಯೆಟ್ ಹಾಡ್ಬೇಕು, ಅದಕ್ಕೆ ಏರ್ಪಾಟ್ ಮಾಡಿ.
Yes sir.
ಏ ಮಿಸ್ಟರ್, ಏ ಮಿಸ್ಟರ್, ಏ ಮಿಸ್ಟರ್,
ಹೋಗಲೇ. ಏನ್ ಸರ್ ನೀವು ಎಂಥ ಕೆಲಸ ಮಾಡ್ಬಿಟ್ರಿ?
ನಾನೇನ್ ಮಾಡಬಾರ್ದು ಮಾಡ್ದ ನಿನಗೆ?
ಔಟ್ಡೋರ್ಲಿ ಹ್ಯಾಪಿಯಾಗಿ ಡ್ಯುಯೆಟ್ ಹಾಡ್ತಿದ್ವಿ, ಬಂದ್ ಡಿಸ್ಟರ್ಬ್ ಮಾಡ್ಬಿಟ್ರಲ್ಲ ಸಾಲ್ದಾ?
What love duet?
ಹ್ಮ್.
ಇದನ್ನೇನ್ ಲಾಕಪ್ ಅಂತ ತಿಳ್ಕೊಂಡ್ರ, ಇಲ್ಲ ಲವರ್ಸ್ ಪಾರ್ಕ್ ಅಂತ ತಿಳ್ಕೊಂಡ್ರ?
ಅರೆ, ನಮ್ ಕಣ್ ಮುಂದೆ ಡ್ಯುಯೆಟ್ ಹಾಡಿ ಅಂತ ನೀವು ತಾನೇ ಪರ್ಮಿಷನ್ ಕೊಟ್ಟಿದ್ದು.
ನಾನಾ ಪರ್ಮಿಷನ್ ಕೊಟ್ಟ?
ಹೌದು.
ಏನಯ್ಯ ಕನಸು ಕಾಣ್ತಾ ಇದೀಯಾ? Be careful.
Ayyappa.
ಈ ಇನ್ಸ್ಪೆಕ್ಟರ್ ಅಣ್ಣಯ್ಯ ಅಂದ್ರೆ ಬಹಳ ಸ್ಟ್ರಿಕ್ಟ್. ಈ ಇಡೀ ಏರಿಯಾ ಜನ ಎಲ್ಲ ಹೆದರ್ ನಡಿಗೆ ಹುಚ್ಚ ಹೋಗ್ಕೋತಾರೆ ಗೊತ್ತಾ?
ಸರ್ ಸರ್ ನಿಮ್ ಹೆಂಡತಿ ಬಂದ್ರು.
ಹಾ, ನನ್ನ ಹೆಂಡತಿ ಬದ್ಲ? ಅಯ್ಯೋ, ಅವಳು ಯಾಕಯ್ಯ ಎಲ್ಲಿಗೆ ಬದ್ಲು? ನಾನಿಲ್ಲ ಅಂತ ಹೇಳ್ಬಿಡಯ್ಯ.
ಇದಾರೆ ಅಂತ ಅಲ್ಲಿ ಕೂರ್ಸ್ ಬಂದಿದ್ದೀನಿ ಸರ್.
ಅಯ್ಯೋ, ಎಂತ ಕೆಲಸ ಮಾಡ್ತೀಯ ಈಗ ನಾನು ಏನ್ ಗತ್ತೀರಪ್ಪ?
ಸರ್, ನೀವ್ ಅಮ್ಮವ್ರ ಗಂಡನಾ?
ಮೆತ್ತಿಗೆಪ್ಪ, ಈಗ ನಾನೇನ್ ಮಾಡ್ಲಿ?
ಸರ್, ನಿಮ್ ಹೆಂಡತಿಯಿಂದ ತಪ್ಪಿಸ್ಕೊಳಕ್ ನಾನೊಂದು ಐಡಿಯಾ ಕೊಡ್ಲಾ?
ಬೇಗ ಕೊಡಪ್ಪ, ಇಲ್ದಿದ್ರೆ ನನ್ನ ಜನ್ಮ ಜಾಲಾಡ್ಬಿಡ್ತಾಳೆ.
ನೀವು ಬೇಗ ಬಾಗಿಲು ತೆಗೆದು ಹೊರಗಡೆ ಬನ್ನಿ, ನಾವಿಬ್ರು ನಿಮ್ ಹೆಂಡತಿ ಹತ್ರ ಮಸ್ಕ ಹೊಡೆದು ನಿಮ್ಮನ್ನ ಬಚಾವ್ ಮಾಡ್ತೀವಿ.
Very good idea.
ಹ್ಮ್,
ಏನಯ್ಯ ನೋಡ್ತಾ ಇದೀಯಾ? ಬೇಗ ತೆಗಿ, ಬೇಗ.
ಆಯ್ತು ಸರ್.
ಬನ್ನಿ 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 ಬನ್ನಿ.
ಹೋಗಿ, ನೀನ್ ಬೇಗ ಬಾ.
ವೆರಿ ಪೆಕ್ಯುಲಿಯರ್. ನಡಿ ನಡಿ, ನಮ್ಮ ಮನೆ ಓನರ್ ಪರಿಚಯ ಮಾಡಿಸ್ತೀನಿ.
ಸರಿ ಬಾ.
ಹ್ಮ್.
ಏನಮ್ಮ ಲಕ್ಷ್ಮಿ, ಒಳ್ಳೆ ಹುಬ್ಳಿ ಹುಡುಗಿ ತರ ಕಾಣ್ತಾ ಇದೆಯಲ್ಲ, ಕಾಲೇಜಲ್ಲಿ ಏನಾದ್ರೂ ಫ್ಯಾನ್ಸಿ ಡ್ರೆಸ್ ಏನು?
ಯಾಕ್ರಿ ಸಾಹೇಬ್ರ ಒಂದ ಸಮ ವಟ ವಟ ಹಚ್ಚಿರಲ್ಲ, ಕಣ್ಣಾಗ್ ದೆವ್ವ ಕುಣಕತ್ತಾವನ? ಚಲೋ ನೋಡ್ರಲ್ಲ ಮತ್ತೆ ಯಾರದೀನಿ ಅಂತ.
ಅಪ್ಪ ಭೀಮಣ್ಣ, ಇವಳು ಲಕ್ಷ್ಮೀಬಾಯಿ. ಇದೇ ಮನೇಲಿ ಒಂದ್ ಪೋರ್ಷನ್ ಅಲ್ಲಿ ಬಾಡಿಗೆಗಿದ್ದಾನೆ ಸೀತಾಪತಿ ಅಂತ, ಅವನ ಹೆಂಡತಿ ಇವಳು.
ಈಗ ಬರಬ್ಬರಿ ತಿಳಿತ್ ಹೌದಲ್ರಿ? ಇವ್ ಯಾರು ಮುಂಜಾನೆ ಬರಾಕತ್ತಾನ?
ಈ ಮನೇಲಿ ಏನೋ ಎಡವಟ್ಟಾಗ್ತಾ ಇದೆ ಅಂತ ನನ್ನ ಮೂಗ್ ಹೇಳ್ತಾ ಇದೆ.
Hello Krishna uncle.
Hello.
ಏನಯ್ಯ ಸೀತಾಪತಿ, ನೀನ್ ಇಲ್ಲೇನಾ ಇರೋದು?
ಅದು
ಭೀಮಣ್ಣ, ಈಗ ಲಕ್ಷ್ಮೀಬಾಯಿ ಹೋದ್ಲಲ್ಲ, ಅವನ ಹೆಂಡತಿ ಅಲ್ಲ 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 ಅವಳ ಗಂಡ. ಲೇ ಭೀಮಾ, ಎಲ್ಲಿ ಹೋಗ್ತಾ ಇದ್ಯಾ? ಲೇ, ಈ ನಾಯಿನ ಭುವನೇಶ್ವರಿ ಅವ್ರ ಪರಿಚಯ ಮಾಡ್ಕೊಟ್ಬಿಟ್ರೆ ನನ್ನ ಪಾಡು ನಾಯಿ ಪಾಡಾಗ್ಬಿಡುತ್ತೆ. ಲೇ ಭೀಮಾ, ಬಾರೋ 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 ಬಾರೋ.
ಏ ಬಿಡಯ್ಯ ನನ್ನ. ಅರೆ, ಈ ಸೀತಾಪತಿ ಎಲ್ಲಿ ಹೋದ?
Hello uncle, how are you?
ಆ ಪರವಾಗಿಲ್ವೇ, ಇಷ್ಟು ಬೇಗ ಡ್ರೆಸ್ ಚೇಂಜ್ ಮಾಡ್ಕೊಂಡ್ ಬಂದ್ಬಿಟ್ಟಿಯಾ?
ಡ್ರೆಸ್ಸು ಚೇಂಜಾ? ಇದೇನ್ ಅಂಕಲ್ ಹೀಗೆ ಹೇಳ್ತಾ ಇದ್ದೀರಾ? ರಾಣಿ ಹತ್ರ ಮಾತಾಡ್ಕೊಂಡು ನಿಮ್ಮನೆಯಿಂದ ಈಗ ತಾನೇ ಬರ್ತಾ ಇದ್ದೀನಿ.
ಇಲ್ಲ
ಅಂಕಲ್.
ಅಯ್ಯೋ ನೀನು ಹೋಗಮ್ಮ, ನಾನೆಲ್ಲ ಹೇಳ್ತೀನಿ.
ಹ್ಮ್
ನೋಡಪ್ಪ, ಲಕ್ಷ್ಮಿ ಲಕ್ಷ್ಮೀಬಾಯಿ ಇಬ್ರು ಒಂದೇ ತರಾನೇ ಇದಾರೆ. ಸಿನಿಮಾದ ಡ್ಯೂಯಲ್ ರೋಲ್ ಬರಲ್ವಾ, ಆ ತರ ನಮಗೂ ಕನ್ಫ್ಯೂಷನ್ ಆಗ್ಬಿಡುತ್ತೆ.
No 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 no, ಇಲ್ಲಿ ಏನೋ ಗೊಂದಲ ಇದೆ ಅಂತ ನನ್ನ ಮೂಗು ಒತ್ತಿ ಒತ್ತಿ ಹೇಳ್ತಾ ಇದೆ.
ಏನೂ ಇಲ್ಲ, ನೀವ್ ತಿಳ್ಕೊಂಡಿರೋ ಹಾಗೆ ಅವ್ರಂತವ್ರಲ್ಲ ಡ್ಯಾಡಿ.
ರಾಣಿ, ಅಶ್ವತ್ಥಾಮ ಹತಕುಂಜರಹ ಅಂತ ಒಂದ್ ವೇಳೆ ಧರ್ಮರಾಯ ಸುಳ್ಳು ಹೇಳಿ ಮೋಸ ಮಾಡಿದ್ರು ಮಾಡಿರಬಹುದು, ಆದ್ರೆ ನನ್ನ ಮೂಗು ಮೋಸ ಮಾಡಲ್ಲ ಅನ್ನೋದು ಗೊತ್ತಿಲ್ಲ ನಿನಗೆ? ಆ ಮನೆಯಲ್ಲಿ ಸಮಥಿಂಗ್ ಸಮ್ವೇರ್ is wrong. ಒಬ್ಳು ಲಕ್ಷ್ಮಿ, ಇನ್ನೊಬ್ಳು ಲಕ್ಷ್ಮೀ ಬಾಯ್.
ಡ್ಯಾಡಿ, ಲಕ್ಷ್ಮಿ ಲಕ್ಷ್ಮೀ ಬಾಯ್ ಇಬ್ರು ಒಬ್ಳೆ ಡ್ಯಾಡಿ. ಪಾಂಡುರಂಗಯ್ಯನವ್ರ ಮಗಳು ಲಕ್ಷ್ಮಿ ಸೀತಾಪತಿ ಒಬ್ರನ್ನೊಬ್ರು ಲವ್ ಮಾಡ್ತಾ ಇದಾರೆ. ಆದ್ರೆ ಲಕ್ಷ್ಮಿ ತಾಯಿ ಭುವನೇಶ್ವರಿ ಪ್ರೇಮ ವಿವಾಹಕ್ಕೆ ಡೆಡ್ ಅಗೇನೆಸ್ಟ್. ಅದಕ್ಕೆ ಸೀತಾಪತಿ ಲಕ್ಷ್ಮಿ ತಾಯಿಗ್ ಮಸ್ಕ ಹೊಡೆದು ಹೇಗಾದ್ರೂ ಮಾಡಿ ಒಪ್ಪಿಸ್ತೀನಿ ಅಂತ ಆ ಮನೇಲೆ ಸೆಟ್ಲ್ ಆಗಿದ್ದಾರೆ.
ಆಹಾ, ಇದ ವಿಷಯ.
ಲಕ್ಷ್ಮೀ ಬಾಯ್, ಇವತ್ ಸಾಯಂಕಾಲ ನೀನು ನಿನ್ ಗಂಡ ಎಲ್ಲೂ ಹೋಗ್ಬೇಡಿಮ್ಮ.
ಯಾಕ್ರಿ ಬಾಯರ?
ನನ್ ತಮ್ಮ ಸಿಂಗಾರಿಗೂ ನನ್ನ ಮಗಳು ಲಕ್ಷ್ಮಿಗೂ ನಿಶ್ಚಿತಾರ್ಥ.
ಅಮ್ಮ,
ಲಕ್ಷ್ಮಿ, ಹೆತ್ತ ತಂದೆ ತಾಯಿ ಮುಂದೆನೆ ಇಂಥ ನಾಟಕ ಆಡುವಷ್ಟು ಧೈರ್ಯ ಬಂತ ನಿನಗೆ?
ನನ್ನ ಕೆನ್ನೆ ಧಾರವಾಡದ ಬೇಡನ, ನನ್ನ ತುಟಿ ಬೆಳಗಾವಿ ಕುಂದನ.
ನನ್ನ ಮುಖ ಸೊಲ್ಲಾಪುರ ಚಪ್ಪಲಿ ತರ ಚಪ್ಪಟಿ ಆಗಿದ್ಯಾ? ಅಕ್ಕ ಲವ್ ಮ್ಯಾರೇಜ್ಗೆ ಎಗನೆಷ್ಟು ಅಂತ ಗೊತ್ತಿದ್ದು ನೀನು ಸೀತಾಪತಿ ನಾಟಕ ಆಡ್ತಾ ಇದ್ದೀರಾ? ಈಗೆಲ್ಲ ಬಯಲಾಗೋಯ್ತಲ್ಲ.
ಲಕ್ಷ್ಮಿ, ನಿಮ್ಮಮ್ಮ ಎಂತೆಂಥ ಹರಕೆ ಹೊತ್ಕೊಂಡ್ರು ಅದನ್ನೆಲ್ಲ ಎದುರು ಮಾತನಾಡದೆ ತೀರಿಸ್ತಾ ಇದ್ದೆ. ಯಾಕೆ ಗೊತ್ತಾ? ನಾ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸೋ ನನ್ನ ಮಗಳು ಯಾವ ಪ್ರೇಮದ ಬಲೆಗೂ ಸಿಕ್ಕಾಕೊಳ್ಳದೆ ಸುಖವಾಗಿ ಸಂತೋಷವಾಗಿರ್ಬೇಕು ಅಂತ ಇವಳಿಗೆ ಹೆದರ್ಕೊಂಡಲ್ಲ.
ನಿನ್ನನ್ನ ನಾನೆಷ್ಟು ನಂಬಿದ್ದೆ, ನಂಬಿಕೆಗೆ ದ್ರೋಹ ಮಾಡ್ಬಿಟ್ಟಿಯಲ್ಲಿ. ನಿನ್ನ ತುಂಡು ತುಂಡಾಗಿ ಕತ್ತರಿಸಿದ್ರು ಪಾಪ ಬರಲ್ಲ ಕಣೆ.
ನಿಲ್ಸಿ! ಹೆತ್ ಮಗಳನ್ನ ದನ ಬಡ್ದಾಗ ಬಡಿತಿರಲ್ಲ, ನೀವೇನ್ ಮನುಷ್ಯರಲ್ಲ ರಾಕ್ಷಸರು?
ಇವಳು ನನ್ನ ಮಗಳು, ಇವಳನ್ನ ಹೊಡಿತೀನಿ, ಬಡಿತೀನಿ, ಸಾಯಿಸ್ತೀನಿ. ಅದನ್ನ ಕೇಳಕ್ಕೆ ನೀನ್ ಯಾರೋ?
ನಾನು ಅವಳನ್ನ ಮದುವೆ ಮಾಡ್ಕೊಳ್ಳೋ ಗಂಡು.
ಮುಚ್ಚಬಾಯಿ. ಇನ್ನೊಂದು ಸಲ ಮಾತು ಹೇಳಿದ್ರೆ ನಾಲಿಗೆ ಕತ್ತರಿಸಾಕ್ಬಿಡ್ತೀನಿ.
ಅಕ್ಕ, ಪೊಲೀಸ್ನವ್ರಿಗೆ ಫೋನ್ ಮಾಡಿ ಕರ್ಸು, ಒದ್ದು ಲಾಕಪ್ ಹಾಕ್ತಾರೆ ಇವನ್ನ.
ಲೋ ಪೆಕರ, ಪೊಲೀಸ್ ಅಲ್ಲ, ಬೇಕಾದ್ರೆ ಮಿಲಿಟರಿ ಕರ್ಸು. ನಾನು ಯಾವುದಕ್ಕೂ ಹೆದರೋನಲ್ಲ. ನೋಡಿ, ನಾನ್ ನಿಮ್ ಮಗಳನ್ನ ಮನಸಾರೆ ಪ್ರೀತಿಸ್ತಾ ಇದ್ದೀನಿ. ದಯವಿಟ್ಟು ನಮ್ಮಿಬ್ಬರನ್ನ ದೂರ ಮಾಡದೆ ನಮಗ್ ಮದುವೆ ಮಾಡ್ಕೊಡಿ.
ಖಂಡಿತ ಮಾಡ್ತೀನಿ, ಆದ್ರೆ ನಿನ್ ಜೊತೆ ಅಲ್ಲ, ನನ್ ತಮ್ಮ ಸಿಂಗಾರ ಜೊತೆ.
ಹ್ಮ್ ನನ್ನ ಲಕ್ಷ್ಮಿನ ದೂರ ಮಾಡೋಕೆ ಯಾರ ಕೈಯಿಂದನೂ ಸಾಧ್ಯ ಇಲ್ಲ.
ಯಾಕ್ ಸಾಧ್ಯ ಇಲ್ಲ? ನಾಳೆ ಬೆಳಿಗ್ಗೆ ನನ್ನ ಮಗಳ ಮದ್ವೆ ಮಾಡೇ ಮಾಡ್ತೀನಿ. ಅದ್ ಯಾವನ್ ತಡಿತನೋ ನೋಡೇ ಬಿಡ್ತೀನಿ.
<laughs> ಅತ್ತೆ, ಈ ಸೀತಾಪತಿ ಜೊತೆ ಬೆಟ್ ಕಟ್ಟಿದವರು ಇದುವರೆಗೂ ಯಾರೂ ಗೆದ್ದಿದ್ದೇ ಇಲ್ಲ. ನಾನ್ ನಿಮ್ ಹತ್ರ ಚಾಲೆಂಜ್ ಮಾಡ್ತಾ ಇದ್ದೀನಿ. ನೀವು ಫಿಕ್ಸ್ ಮಾಡಿರೋ ಮುಹೂರ್ತದಲ್ಲೇ ನಿಮ್ ಮಗಳ ಕುತ್ತಿಗೆಗೆ ತಾಳಿ ಕಟ್ಟೋನು ಈ ಪೆಕ್ರ ಅಲ್ಲ, ಈ ಸೀತಾಪತಿ. ಲಕ್ಷ್ಮಿ, ನೀನ್ ಧೈರ್ಯವಾಗಿರು. ಅತ್ತೆ, ನನ್ನ ನಿಮ್ಮ ಭೇಟಿ ಕಲ್ಯಾಣ ಮಂಟಪದಲ್ಲಿ.
ಅಕ್ಕ, ಇವನ್ ಹೇಳುವುದ್ ರೀತಿ ನೋಡಿದ್ರೆ ಯಾವ್ದಕ್ಕೂ ಸೆಕ್ಯೂರಿಟಿ ಏರ್ಪಾಡು ಮಾಡ್ಕೊಳ್ಳೋದು ಒಳ್ಳೇದು.
ಹಾಗೆ ಮಾಡು ಲಕ್ಷ್ಮಿ. ಹೊಸಲಿಂದ ಆಚೆ ಕಾಲಿಟ್ರೆ ಕತ್ತರಿಸಾಕ್ಬಿಡ್ತೀನಿ. ನಡಿಯ ಒಳಗೆ.
ನಮಸ್ಕಾರ.
ನಮಸ್ತೆ. ನಮಸ್ಕಾರ. ನಮಸ್ತೆ ಅಮ್ಮ. ಆ ಸೀತಾಪತಿ ಪಂದ್ಯದಲ್ಲಿ ಪ್ರವೀಣ. ಯಾವ ಸಮಯದಲ್ಲಿ ಯಾವ ವೇಷ ಹಾಕೊಂಡ್ ಬರ್ತಾನೆ ಅಂತ ಹೇಳೋಕ್ಕಾಗಲ್ಲ. ನೀವೆಲ್ಲರೂ ಹುಷಾರಾಗಿರಿ.
ನೀವೇನು ಯೋಚನೆ ಮಾಡ್ಬೇಡಿಮಾ. ನನ್ನ ಮೂಗಿನಿಂದ ತಪ್ಪಿಸ್ಕೊಂಡು ಒಂದು ಸಣ್ಣ ಸೊಳ್ಳೆ ಕೂಡ ಒಳಗಡೆ ಹೋಗೋದಕ್ಕಾಗೋಲ್ಲ. ನೀವು ಧೈರ್ಯವಾಗಿ ಒಳಗಡೆ ಹೋಗಿ.
ಬನ್ನಿ.
ಹೋಗು.
ರಾಣಿ, ಅಮ್ಮ ಸಿದ್ಧ ಮಾಡಿರೋ ಈ ಚಕ್ರವ್ಯೂಹದಿಂದ ಸೀತಾಪತಿ ಹೇಗೆ ತಪ್ಸ್ಕೊಂಡ್ ಬರ್ತಾನೆ?
ಪರವಾಗಿಲ್ಲ ತಾಯಿ.
ಅರೆ, ನೀವ್ ಯಾವಾಗ ಬಂದ್ರಿ?
ನಿಮ್ಗೂ ಮುಂಚೆನೆ ಆಗಮಿಸ್ಬಿಟ್ಟಿದ್ದೀನಿ. ಏನು ಯೋಚನೆ ಮಾಡಬೇಡಿ. ತಾವೆಲ್ಲರೂ ನಿಶ್ಚಯಿಸಿರುವ ಮುಹೂರ್ತದಲ್ಲೇ ತಮ್ಮ ಮಗಳ ಮದುವೆ ನಡೆಯುತ್ತೆ. ಅಂದ್ಹಾಗೆ ಮಧುಮಗ ಇಲ್ಲಿ?
ಬಂದ ಬಂದ ಬಂದ,
ಬೇಗ ಬೇಗ.
ಒಳ್ಳೆ ಜೋಡಿ.
ನಂಜಪ್ಪನವರು ನೋಡಿ, ನಿಮಗೋಸ್ಕರ ಹೊಸ ಕಥೆ ರೆಡಿ ಮಾಡಿದ್ದೀನಿ.
ಓ
ಅಮ್ಮ ರಾಧಾ, ನಿನ್ ಕತೆ ಕೇಳಿ ಜ್ಞಾನ ತಪ್ಪಿದ್ ನನ್ ಗಂಡನ ಸಾವಿತ್ರಿ ಯಮನ ಹತ್ರ ಹೋರಾಡ್ದಾಗ ಹೋರಾಡೋರ್ ಪ್ರಾಣ ಉಳಿಸ್ಕೊಂಡಿದೀನಿ. ಮತ್ತೆ ನಿನ್ ಕತೆ ಶುರು ಮಾಡ್ಬೇಡಮ್ಮ, ನಿನ್ ಕಾಲಿಗೆ ಬೀಳ್ತೀನಿ, ನನ್ ಮಾಂಗಲ್ಯ ಕಾಪಾಡಮ್ಮ.
ಹ್ಮ್, ಈ ಬೀದಿ ಔಷಧಿ ತುಂಬಾ ಸ್ಟ್ರಾಂಗ್ ಆಗಿದೆ. ಇದನ್ನ ಅವನು ಕುಡಿಸ್ಬಿಟ್ರೆ ತಾಳಿ ಕಟ್ಟು ಕೂಡ ಶಕ್ತಿ ಇರೋಲ್ಲ. ಅವನು ಫಿನಿಶ್. ಆ ಯಾರಾದ್ರೂ ಇದ್ದೀರಾ?
ಏನ್ ಶಾಸ್ತ್ರಿಗಳು, ಏನ್ ಬೇಕಾಗಿತ್ತು?
ಒಂದ್ ಬಿಂದಿಗೆ ನೀರ್ ಬೇಕು, ತಗೊಂಬನ್ನಿ.
ಯಾಕೆ?
ಆಪೋಷಣೆ ತಗೊಳ್ಳೋಕೆ.
ಅದಕ್ಕಿಲ್ಲೇ ಇದೆಯಲ್ಲ.
ರಾಯರೇ, ಸಮಾರಂಭಗಳಲ್ಲಿ ಬಿಂದಿಗೆಯಲ್ಲಿ ನೀರು ಉಪಯೋಗಿಸ್ಬೇಕು ಅಂತ ನಮ್ ಪುರೋಹಿತರ ಸಂಘ ಸಂಪ್ರದಾಯ ಬದಲಾಯಿಸಿದೆ. ಪುರೋಹಿತ ನಾನಾ ನೀವಾ?
ನೀವು ತಂದೆ ತಂದೆ ತಂದೆ.
ಮತ್ತೆ ಹೋಗಿ ತಗೊಂಬನ್ನಿ, ಹೋಗಿ ಬೇಗ.
ನಮಸ್ಕಾರ ಶಾಸ್ತ್ರಿಗಳೇ.
ನಮಸ್ಕಾರ. ಓಹೋ, ನೀವೇನ ಮದುವೆ ಗಂಡು?
ಹೌದು, ಚೆನ್ನಾಗಿದ್ದೀನ ಶಾಸ್ತ್ರಿಗಳೇ?
ಹಾ. ಆಹಾ, ದೇವರ್ಷಿ ತೇಜಸ್ಸು ಪ್ರೇತ ಕಳೆ.
ಹಂಗಂದ್ರೆ
ಅಂದ್ರೆ ದೇವರ್ಷಿ ತೇಜಸ್ಸು ಪ್ರೀತಿ ಕಳೆ ಅಂದೆ. ಇದಕ್ಕೆ ಇನ್ನೂ ಟೈಮ್ ಇದೆ, ಸರಿಯಾಗಿ ಕುಕ್ಕರ್ಬೇಡಿ.
ಹಿಂಗ
ಹಾ, ಹೀಗೆ ಕುತ್ಕೋ. ಏಯ್,
ಯಾಕಯ್ಯ?
ಹಾ,
ಯಾಕ್ರಿ ನಮ್ಮ ಯಜಮಾನನ್ ಹೀಗ್ ಮೂಸ್ ನೋಡ್ತಾ ಇದ್ದೀರಾ?
ಯಾಕ ಇವನ್ ನಿನಗೆ ಎಂತ ದ್ರೋಹ ಮಾಡ್ತಾ ಇದ್ದಾನೆ ಅಂತ ಗೊತ್ತೇನಮ್ಮ? ಈ ಕಳ್ಳಬಡವನ್ನ ನೀನು ಶ್ರೀರಾಮಚಂದ್ರ ಅಂತ ತಿಳ್ಕೊಂಡಿದ್ಯಾ, ಆದ್ರೆ ಇವನು ಕಾಲೇಜಿನಲ್ಲಿರೋ ಇಂಗ್ಲಿಷ್ ಲೆಕ್ಚರರ್ ಎಲಿಜಬೆತ್ ಅನ್ನೋಳ ಜೊತೆನಲ್ಲಿ ಎರಡನೇ ಸೆಟಪ್ ಇಟ್ಕೊಂಡಿದ್ದಾನಮ್ಮ. ನಿಜಾನೋ ಸುಳ್ಳು ಅಂತ ನಿನ್ ತಾಳಿ ಮುಟ್ಟಿ ಪ್ರಮಾಣ ಮಾಡಕ್ ಹೇಳು.
ನನ್ ತಾಳಿ ಮುಟ್ ಪ್ರಮಾಣ ಮಾಡ್ರಿ.
ಅಲ್ಲ ಕಣೆ ಸುಭದ್ರ, ಅವ್ಳು ಹೇಳ್ತಾರೋ ಸುಳ್ಳು. ಎಲ್ಲಿಂದ ಗಂಟು ಬಿದ್ದೆ ನೀ ನನಗೆ?
ಗೊತ್ತಾಯ್ತ್ರಿ, ಕಟ್ಕೊಂಡ್ ಹೆಂಡತಿಗೆ ದ್ರೋಹ ಬಗ್ಯಕ್ಕೆ ನಿಮ್ಮ ಮನಸ್ಸಾದ್ರೂ ಹೇಗ್ ಬಂತು?
ಅದು
ನಾನ್ ನಮ್ ತಾಯಿ ಮನೆಗೆ ಹೋಗ್ತೀನಿ, ನಿಮ್ಗೆ ನಿಮ್ಗೆ ಡೈವರ್ಸ್ ಮಾಡ್ತೀನಿ ರೀ.
ಅಯ್ಯೋ, ಎಲ್ಲಿಂದ ಗಂಟು ಬಿದ್ದೆ ನನಗೆ ನಿನಗೆ? ಸುಭದ್ರ, ಸುಭದ್ರ.
ಏನು ಮಿಕ್ಸ್ ಮಾಡ್ತಾ ಇದ್ದೀರಾ?
ಶ್ರೀಕಂಠೇಶ್ವರ ಪ್ರಸಾದ ವಿಭೂತಿ.
ಹೌದಾ?
ಕೈ ನೀಡು, ಆಪೋಷಣೆ ತಗೋಬೇಕು. ಹೀಗಲ್ಲ, ಬೋಕ್ಸೆಲ್ ತಗೋಬೇಕು. ಅವಿಷ್ಟು. ಓಂ ನಮಃ ಕರಾಯ ನಮಃ. ಮಮ ಸೇರಿಸ್ಕೋ.
ಮಮ ನಮ ಕರಮಯ ನಮಃ.
ಕೊಡಿ.
ಏನೋ ಒಂಥರ ಇದೆಯಲ್ಲ.
ಇದನ್ನ ಗಳಗಂಟೇಶ್ವರನ ಸನ್ನಿಧಿಯಿಂದ ತರಿಸಿರೋದು, ಹಾಗನ್ಬಾರ್ದು.
ಹೌದಾ? ತುಂಬಾ ಸಿಹಿಯಾಗಿದೆ. ಇನ್ನೊಂದ್ ಲೋಟ ಹಾಕಿ ಶಾಸ್ತ್ರಿಗಳೇ.
ಸ್ವಲ್ಪ ಏನಪ್ಪಾ, ಈ ಬಿಂದಿಗೆ ಪೂರ್ತಿ ನಿನಗೆ ಕುಡಿಸ್ತೀನಿ.
ಹೌದಾ?
ಸರ್ವ ಸಕಲ ಅನಿಷ್ಟ ಪ್ರಾಪ್ತಿರಸ್ತೋ.
ಏನು ಅನಿಷ್ಟ ಅಂತ ಇದ್ದೀರಲ್ಲ?
ಅದು ನನ್ನಿಷ್ಟ ಅಂದ್ರೆ ಅನಿಷ್ಟ ಎಲ್ಲ ಹೊರಟೋಗ್ಲಿ ಅಂತ ಸಂಸ್ಕೃತ ನಿನ್ ತಲೆಗೆ ಹತ್ತೇ ಇರೋದು.
ಅಂದ್ರೆ?
ಕೈ ನೀಡು, ಪೂರ್ತಿ ಕುಡಿ.
ಆ ಅಬ್ಬಾ, ಹೊಟ್ಟೆ ತುಂಬ್ತು.
ಏನು ಯೋಚನೆ ಮಾಡಬೇಡಿ, ಸ್ವಲ್ಪ ಹೊತ್ತಿಗೆ ಅದೇ ಖಾಲಿ ಆಗೋಗುತ್ತೆ.
ಆ ಆ
ಈಗ ಕುಡ್ದಿದ್ ಸಾಕು. ಎಲ್ಲಿ ಮಂತ್ರ ಹೇಳಿ? ಮಂತ್ರ ನಿಲ್ಲಿಸ್ಬೇಡಿ, ಹೇಳು ಅವಿಷ್ಟು.
ಸ್ವಲ್ಪ ನೀವೇ ಹೇಳ್ಕೊತಾ ಇರಿ. ಬಂದೆ.
ರೇ ರೇ ರೇ,
ಸೀತಾಪತಿ ಹನ್ನೊಂದು ಗಂಟೆಗೆ ಮುಹೂರ್ತ ಅಂತ ಹೇಳಿದ್ದ, ಹೊತ್ತಾಗೋಯ್ತು. ನಡಿಯಮ್ಮ, ನಡಿ ನಡಿ.
ಸಿಂಗಾರು, ಏನೋ ನಿನ್ನ ಅವಸ್ಥೆ?
ಅಕ್ಕ, ಮದ್ವೆ ಮಾಡ್ಕೊಳಕ್ ಶಕ್ತಿ ಬರ್ಲಿ ಅಂತ ಫೈವ್ ಸ್ಟಾರ್ ಹೋಟ್ಲಲ್ಲಿ ಎರ್ರ ಬಿರಿ ಕೋಳಿ ಪಲಾವ್ ತಿಂದ್ಬಿಟ್ಟು ಬಿರುಡೆ ಓಪನ್ ಆಗೋಗಿದೆ ಅಕ್ಕ.
ಏನ್ ಮಗು, ನಿನಗ್ ಸಿಂಗಾರು ಅಂದ್ರೆ ಪ್ರಾಣ ಅಂತೆ. ಅವನಿಗೋಸ್ಕರ ನಿನ್ ಪ್ರೀತಿನೇ ತ್ಯಾಗ ಮಾಡ್ತೀರಿ ಅಂತೆ. ನಿನಗೆ ಸೀತಾಪತಿನೇ ಗತಿ.
ಈಗಾಗ್ಲೇ ಸೀತಾಪತಿ ಬಂದಿರೋ ಹಾಗಿದೆಯಲ್ಲ.
ಓಂ ಲಕ್ಷ್ಮೀಯಾಯ ನಮಃ, ನಿಮ್ಮಪ್ಪ ಪಾಂಡುರಂಗಾಯ ನಮಃ, ನಿಮ್ಮಮ್ಮ ಭುವನೇಶ್ವರಿಯಾಯ ನಮಃ, ಸೀತಾಪತಿಯಾಯ ನಮಃ, ಲಕ್ಷ್ಮೀಯಾಯ ನಮಃ, ಉಮಾಶ್ರೀಯಾಯ ನಮಃ, ಪದ್ಮಶ್ರೀಯಾಯ ನಮಃ, ನಿವೇದಿತಾಯ ನಮಃ, ಪ್ರೇಮಾಯ ನಮಃ, ಕಸ್ತೂರಿಯಾಯ ನಮಃ, ಪೌರ್ಣಮಿಯಾಯ ನಮಃ, ವಾಣಿಶ್ರೀಯಾಯ ನಮಃ.
ರೀ ನಿಮ್ಮನ್ನೇ. ಅಯ್ಯೋ, ಮರ್ತೇ ಹೋಯ್ತು.
ಮುಹೂರ್ತ ಬೇರೆ ಮೀರ್ ಹೋಗ್ತಾ ಇದೆ, ಮದುಮಗ ಬೇರೆ ಬಾತ್ರೂಮಲ್ಲಿ ಸೆಟ್ಲ್ ಆಗ್ಬಿಟ್ಟಿದ್ದಾನೆ. ಅವನ್ ಪರವಾಗಿ ಸದ್ಯಕ್ಕೆ ನಾನೇ ತಾಳಿ ಕಟ್ಬಿಡ್ತೀನಿ. ಮಾಂಗಲ್ಯಂ ತಂತು ನಾನೇನ ಮಮ ಜೀವನ.
ನಿಲ್ಸು
ಇವರೇ ತಾಯಿ ಹಿಡಿದು ನನ್ ಕಟ್ಟಾಕಿದ್ದು.
ಸೀತಾಪತಿ.
ಹೌದು, ನಾನೇ ಸೀತಾಪತಿ. ತಗೊಳ್ಳಿ.
ಇನ್ನು ನಿನ್ನ ನಾಟಕ ಎಲ್ಲ ನನ್ನ ಹತ್ರ ನಡೆಯೋದಿಲ್ಲ. ಏನ್ ನೋಡ್ತಾ ಇದ್ದೀರಾ? ಮೊದ್ಲೇ ಅವನ್ನ ಒದ್ದು ಹೊರಗಾಕಿ. ಸೀತಾಪತಿ, ಲಕ್ಷ್ಮಿ, ನಡಿ ಒಳಗೆ,
ಅಮ್ಮ,
ಕರ್ಕೊಂಡೋಗಮ್ಮ, ಕರ್ಕೊಂಡೋಗು.
ಎಳ್ಕೊಂಡು.
ನಡಿ ಒಳಗೆ.
ಅವ್ರನ್ ಬಿಟ್ಬಿಡಮ್ಮ. ಅಮ್ಮ.
ಅಳಿಯಂದ್ರು ನನ್ ಕಡೆ ನಾನೇ ನಂಬೋಕಾಗ್ತಿಲ್ವೇ?
ಏನು ಅಂದ್ರೆ ಇಷ್ಟು ದಿವಸ ನನ್ನನ್ ಬಿಟ್ಟು ಎಲ್ಲಿ ಹೋಗಿದ್ರಿ?
ಇವಳು ಬೇರೆ ಬಂದು ಒಕ್ಕರ್ಸ್ಕೊಂಡ್ಬಿಟ್ಲಲ್ಲ. ಯಾರಕ್ಕ ನೀನು?
ನಾನ್ರಿ ನಿಮ್ ಕೈಯಾರೆ ತಾಳಿ ಕಟ್ಟಿಸ್ಕೊಂಡಿರೋ ನಿಮ್ ಹೆಂಡ್ತೀರಿ.
ನೀನ್ ಯಾರೋ ನನಗ್ ಗೊತ್ತಿಲ್ಲ.
ನನ್ ಮಗಳು ಮದುವೆ ಮಾಡ್ಕೊಂಡು ಐವತ್ ಸಾವಿರ ರೂಪಾಯಿ ವರದಕ್ಷಿಣೆ ಇಸ್ಕೊಂಡು ಹೇಳ್ದೆ ಕೇಳ್ದೆ ಓಡೋಗಿ ಈಗ ನೀನ್ ಯಾರೋ ಗೊತ್ತಿಲ್ಲ ಅಂತ ಹೇಳ್ತಾ ಇದೀಯಾ? ನೋಡು, ಮರ್ಯಾದೆ ನನ್ನ ಮಗಳ ಜೊತೆ ಸಂಸಾರ ಮಾಡ್ತೀಯೋ ಇಲ್ವೋ ಹೇಳು.
ಈಗ ನಮ್ಮ ಅಕ್ಕನ ಮಗಳನ್ನ ಪ್ರೆಸ್ ಆಗಿ ಮದುವೆ ಮಾಡ್ಕೊತಾ ಇದ್ದೀನಿ. ನಿಮ್ ಮಗಳಿಗೆ ಬೇರೆ ಮದುವೆ ಮಾಡ್ಬಿಡಿ. ಆ ಮುಹೂರ್ತ ಮೀರೋಗ್ತಾ ಇದೆ, ನಾ ಬರ್ಲಾ?
ಅಯ್ಯೋ ಚಂಡಾಳ, ನನ್ನ ಮಗಳು ವಿಧವೆ ಆದ್ರೂ ಚಿಂತೆ ಇಲ್ಲ, ನಿನ್ನಂತ ಮೋಸಗಾರನ ಸಾಯಿಸದೆ ಬಿಡೋದಿಲ್ಲ.
ಅಯ್ಯಪ್ಪ!
ಅವ್ರ ಮಗಳಿಗೆ ಮೋಸ ಮಾಡಿದ್ದು ಅಲ್ದೆ ಈಗ ನನ್ನ ಮಗಳಿಗೆ ಮೋಸ ಮಾಡಕ್ ನೋಡ್ತಾ ಇದ್ಯಾ? ನಾ ಜೈಲ್ಗೆ ಹೋದ್ರೂ ಪರವಾಗಿಲ್ಲ, ನಿನ್ನನ್ ಸಾಯಿಸದೆ ಬಿಡೋದಿಲ್ಲ.
ಅಯ್ಯಮ್ಮ ಅಯ್ಯಮ್ಮ ಬಾವ, ಸುಮತಿನ ನನ್ನ ಹೆಂಡತಿ ಅಂತ ಒಪ್ಕೊಂಡ್ಬಿಡ್ತೀನಿ.
ಹಾಗ್ ಬಾ ದಾರಿಗೆ. ಭುವನ, ನಿನ್ ತಮ್ಮನ್ ಯೋಗ್ಯತೆ ಗೊತ್ತಾಯ್ತಾ? ಬೇಜಾರ್ ಮಾಡ್ಕೋಬೇಡ. ನೀನ್ ಭಕ್ತಿಯಿಂದ ಮಾಡಿದ ಪೂಜೆ ಖಂಡಿತ ವ್ಯರ್ಥ ಆಗಿಲ್ಲ, ಅದರಿಂದ ಒಳ್ಳೇದೇ ಆಯ್ತು. ನೋಡು, ಈಗಿನ ಕಾಲದ ಹುಡುಗರು ಪ್ರೇಮ ವಿವಾಹಕ್ಕೆ ಬಹಳ ಪ್ರಾಮುಖ್ಯತೆ ಕೊಡ್ತಾರೆ. ಹಿರಿಯರಾದ ನಾವು ಅದನ್ನ ಅರ್ಥ ಮಾಡ್ಕೊಂಡು ಅದಕ್ಕೆ ಒಪ್ಪಿಗೆ ಕೊಟ್ರೆ ಎಲ್ರಿಗೂ ಸಂತೋಷ.
ರೀ, ನಿಜವಾಗ್ಲೂ ಈಗ ನನ್ ಕಣ್ ತೆರೀತು ರೀ. ಸೀತಾಪತಿ.
ಅತ್ತೆ,
ಹಾ, ಅರ್ಥ ಆಯ್ತಪ್ಪ, ತಗೋಪ್ಪ.
ಅಣ್ಣ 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 ಅಣ್ಣ, ನಿಲ್ಸಣ್ಣ ನಿಲ್ಸಣ್ಣ ಅಣ್ಣ, ಈ ನನ್ ಕೈಲಿ ತಡ್ಕೊಳಕ್ಕಾಗೋದೇ ಇಲ್ಲ. ಅವತ್ತು ಆ ವಿಷಯ ಹೇಳ್ತೀನಿ ಅಂತ ಹೇಳಿದ್ಯಲ್ಲ ನೋಡು, ನನ್ ಖಂಡಿತ ಕೋಪ ಬರಲ್ಲ ಅಣ್ಣ. ಅಣ್ಣ ಹೇಳಣ್ಣ ಹೇಳಣ್ಣ ಹೇಳಣ್ಣ. ತಂಗಿ ನೋಡ್ತಾ ಇದೆಯಲ್ಲ, ಹೊಸಿ ಹೇಳು.
ಏನಯ್ಯ ನೀನು ಒಳ್ಳೆ ಬೆನ್ ಹತ್ತಿದ ಬೇತಾಳ ತರ ಹಿಂದೆನೆ ಬಿದ್ದಿದ್ಯಲ್ಲ, ಹೋಗಿ ಹೇಳ್ತೀನಿ ಬಾ.
ಹೇಳಣ್ಣ ಹೇಳಣ್ಣ.
ನನ್ನನ್ ಕೇಳೋದ್ಕಿಂತ ಅವ್ರನ್ ಕೇಳು.